ಯಾವಾಗ ಟೆರರಿಸ್ಟ್ಗಳು ಏನು ಅಟ್ಯಾಕ್ ಮಾಡಿದ್ದಾರೆ, ಅಲ್ಲಿ ಬಾಂಬ್ ಬ್ಲಾಸ್ಟ್ ಅಂತ ಆಗ್ತದ, ಆವಾಗ ನಾವು ಮುಸ್ಲಿಂ ಸಮುದಾಯ ಪರ್ಟಿಕ್ಯುಲರ್ ಆಗಿ ಹೋರಾಟಗಳನ್ನು ಮಾಡಿ ಅವರ ವಿರುದ್ಧ ವಾಯ್ಸನ್ನು ಎತ್ತಿದ್ದೀವಿ, ಪದೇ ಪದೇ ಎತ್ತುತ್ತಾ ಇದ್ದೀವಿ. ಅದೇ ಒಂದು ನಮಗೆ ಸಮಸ್ಯೆ ಏನಾಗ್ತಾ ಇದೆ ಅಂತ ಹೇಳಿದರೆ, ನಾವು ಮಾಡಿದ್ದು ಅದು ಅಲ್ಲಿಗೆ ಜಿಲ್ಲೆಗಷ್ಟೇ ಸೀಮಿತ ಆಗ್ತದೆ. ಅಕ್ಬರುದ್ದೀನ್ ಅಸದುದ್ದೀನ್ ಓವೈಸಿನ ಅಕ್ಬರುದ್ದೀನ್ ಓವೈಸಿ ಅವರು ಏನು ದೇಶದ ವಿರುದ್ಧ ನಮಗೆ ಇಪ್ಪತ್ತು ನಿಮಿಷ ಬಿಡಿ ಅಂತ ಅಂದಾಗ ನಾವು ನಮ್ಮ ಅಲ್ಲಿ ಮುಸ್ಲಿಂ ಸಮಾಜದವರು ಎಲ್ಲ ನಿಂತ್ಕೊಂಡು ಅದನ್ನು ವಿರೋಧ ಮಾಡಿದವರು ಮುಸ್ಲಿಂ ಸಮಾಜ. ಯಾಕಂತ ಹೇಳಿದರೆ ನಾವು ಈ ದೇಶದೊಟ್ಟಿಗಿದ್ದೀವಿ, ನಮ್ಮ ದೇಶ ಗಟ್ಟಿಯಾಗಿರಬೇಕು ಅನ್ನೋದೇ ನಮ್ಮದು ಉದ್ದೇಶ. ಆದರೆ ಇದೇ ಒಂದು ಈ ವಾತಾವರಣ ಏನಿದೆಯಲ್ಲ, ಇದನ್ನು ನಾವು ಸರಿಪಡಿಸೋ ಉದ್ದೇಶದಿಂದಲೇ ಇನ್ನೂ ಗಟ್ಟಿಯಾಗಿ ನಿಲ್ಲಬೇಕು ಅಂತ ಈ ಬಾಂಧವ್ಯ ವೇದಿಕೆ ಬಂದಿರೋದು.
ಆಮೇಲೆ ಪ್ರಚಾರ ತೆಗೆದುಕೊಳ್ಳುವ ಕಲೆ ನಿಮಗೆ ಗೊತ್ತಿಲ್ಲ.
ಅದು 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 ಇದು ಇದು ಹೇಳಿದ್ರೆ ನೂರಕ್ಕೆ ನೂರು ಸತ್ಯ, ಅದು ನೂರಕ್ಕೆ ನೂರು ಸತ್ಯ ಅದು.
ಒಳ್ಳೆಯ ಸರಿ ಪಾಯಿಂಟ್.
ಇಲ್ರಿ, ಅಷ್ಟಲ್ಲ.
ಚೆನ್ನಾಗಿ ಕೆಲಸ ಮಾಡ್ತಾರೆ, ಆದ್ರೆ ಪ್ರಚಾರ ಮಾಡೋದು.
ಆ ಪತ್ರಿ.
ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ, ಮೊದಲ ಬ ವೇದಿಕೆ ಮುಸ್ಲಿಂ ಬಾಂಧವ್ಯ ವೇದಿಕೆಯನ್ನು ಎರಡೂವರೆ ವರ್ಷದ ಹಿಂದೆ ನಾವು ಈ ನಾಡಿನ ಕೋಮು ಸಾಮರಸ್ಯವನ್ನು, ಈ ನಾಡಿನ ಗತವೈಭವವನ್ನು, ಈ ನಾಡಿನ ಸಮುದಾಯಗಳ ನಡುವೆ ಇರೋ ಪರಂಪರೆಯನ್ನು ಮತ್ತೆ ಸ್ಥಾಪಿಸಬೇಕು, ಪುನಃ ಸ್ಥಾಪಿಸಬೇಕು. ಯಾಕಂದರೆ ಭಾಳ ಹದಗೆಟ್ಟಿದೆ, ಅದನ್ನು ಸ್ಥಾಪಿಸಬೇಕೆನ್ನುವ ನೆಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು ಇವತ್ತು ಅದಕ್ಕಿಂತ ಮುಂಚೆ ಸೌಹಾರ್ದ ಕಾರ್ಯಕ್ರಮವನ್ನು ಮಾಡಿದ್ದೇವೆ, ಮಾಡಿ ಒಂದು ವೇದಿಕೆಯನ್ನು ಮಾಡಿದ್ದೇವೆ. ಯಾಕಂದರೆ ಇದು ಈ ವೇದಿಕೆಯಲ್ಲಿ ಮುಸ್ಲಿಂ ಬಾಂಧವ್ಯ ವೇದಿಕೆಯಲ್ಲಿ ಸಾಮಾನ್ಯ ವೇದಿಕೆ ಅಂತಲ್ಲ, ಇದರಲ್ಲಿ ಎಲ್ಲ ಕರ್ನಾಟಕದ ಎಲ್ಲ ಜಿಲ್ಲೆಯ ಜನರು ಕೂಡ ಇದ್ದಾರೆ. ಲೇಖಕರು, ಚಿಂತಕರು, ಸಾಹಿತಿಗಳು, ಸೇನೆ, ಭಾರತೀಯ ಸೇನೆಯಲ್ಲಿ ಹೋರಾಡಿದವರು, ಮತ್ತು ಪೊಲೀಸ್ ಇಲಾಖೆಯಲ್ಲಿರೋ ನಿವೃತ್ತರು, ನ್ಯಾಯಾಂಗ ಇಲಾಖೆಯಲ್ಲಿ ಇರುವವರು ಎಲ್ಲರೂ ಕೂಡ ಒಂದು ವೇದಿಕೆಯನ್ನು ಮಾಡಿಕೊಂಡು, ಯಾಕೆಂದರೆ ಬೇರೆ ಎಲ್ಲ ಸಮುದಾಯಕ್ಕೆ ಕರ್ನಾಟಕದಲ್ಲಿ ಒಂದು ಮಠಗಳು, ಮಠಾಧೀಶರು, ಇಂಥ ಪವರ್ ಸೆಂಟರ್ಗಳು ಇರ್ತವೆ. ಆದರೆ ಮುಸ್ಲಿಂ ಸಮುದಾಯಕ್ಕೆ ಹಾಗಿನ ಪವರ್ ಸೆಂಟರ್ಗಳು ಇರುವುದರಿಂದ ಮುಸ್ಲಿಂ ಸಮುದಾಯದ ವಿಚಾರಗಳು, ನೋವುಗಳು, ಚಿಂತನೆಗಳು, ವಿವೇಕಗಳು, ವಿಶಿಷ್ಟತೆಗಳು ಏನಾಗಿದೆ ಅಂತ ಹೇಳಿದ್ರೆ ಹೊರ ಜಗತ್ತಿಗೆ ಕಾಣ್ತಾ ಇದೆ. ಹಾಗಾಗಿ ಯಾರು ಹೇಳಬೇಕೆನ್ನುವ ಆಲೋಚಿಸಿದಾಗ ಎರಡೂವರೆ ವರ್ಷದ ಹಿಂದೆ ನಾವೊಂದು ಆರ್ಗನೈಸೇಷನ್ ಮಾಡಿ ಇದನ್ನು ನಾವು ಚಿಂತಕರು, ಸಾಹಿತಿಗಳು, ಲೇಖಕರೇ ಹೇಳಬೇಕೆನ್ನುವ ನೆಲೆಯಲ್ಲಿ ಎರಡೂವರೆ ವರ್ಷಗಳ ಹಿಂದೆ ಉಡುಪಿಯಲ್ಲಿ ಮೊದಲ ಸಭೆ ಮಾಡಿ ನಾವು ಆರಂಭಿಸಿದ ವೇದಿಕೆ ಅದು. ಇವತ್ತು ನೂರು ಜನ ಮುಸ್ಲಿಂ ಲೇಖಕರು, ಚಿಂತಕರು, ಸಾಹಿತಿಗಳು ಬೀದರ್ನಿಂದ ಹಿಡಿದು ಕೊಡಗಿನವರೆಗೆ, ಕೋಲಾರದಿಂದ ಹಿಡಿದು ಚಾಮರಾಜನಗರ, ಎಲ್ಲ ವೇದಿಕೆ, ಎಲ್ಲ ಜಿಲ್ಲೆಯ ಸದಸ್ಯರು ಕೂಡ ಇವತ್ತು ವೇದಿಕೆಯಲ್ಲಿ ಇದ್ದಾರೆ. ಎರಡೂವರೆ ವರ್ಷದಿಂದ ಆರಂಭವಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಕೂಡ ಭೇಟಿಯಾಗಿ ರಾಜ್ಯದಲ್ಲಿ ಕೋಮು ಸಾಮರಸ್ಯವನ್ನು ಹೇಗೆ ಸ್ಥಾಪಿಸಬೇಕು, ಯಾವ್ಯಾವ ಸ್ಟೆಪ್ಗಳನ್ನು ತೆಗೆದುಕೊಳ್ಬೇಕು, ಯಾವ್ಯಾವ ಕ್ರಮಗಳನ್ನು, ಮಾರ್ಗೋಪಾಯಗಳನ್ನು ಪರಿಗಣಿಸಬೇಕೆನ್ನುವ ವಿಚಾರದಲ್ಲಿಯೂ ಕೂಡ ಅವರಿಗೆ ಮನವರಿಕೆ ಮಾಡಿದ್ದೇವೆ. ಅದರ ನಂತರ ನಾಡಿನ ಪ್ರಮುಖ ಮಠವಾದಂಥ ಆದಿಚುಂಚನಗಿರಿ ಮಠದ ಸ್ವಾಮೀಜಿಗಳಿಗೂ ಕೂಡ ನಾವು ಸಭೆಯನ್ನು ನಡೆಸಿದ್ದೇವೆ. ಸಿದ್ಧಗಂಗಾ ಮಠದ ಸ್ವಾಮೀಜಿಗಳೊಟ್ಟಿಗೂ ಸಭೆಯನ್ನು ನಡೆಸಿದ್ದೇವೆ. ಭಾಳಷ್ಟು ಸ್ವಾಮೀಜಿಗಳೊಟ್ಟಿಗೆ ಸಭೆಯನ್ನು ನಡೆಸುವುದು.
ಭಾಳಷ್ಟು ಸ್ವಾಮೀಜಿಗಳೊಟ್ಟಿಗೆ ನಾವು ಸಭೆಯನ್ನು ನಡೆಸಿದ್ದೇವೆ. ಅದರ ಜೊತೆಗೆ ಪೆಹಲ್ಗಾಮ್ ದಾಳಿಯಲ್ಲಿ ಹತರಾದ ಕುಟುಂಬಗಳನ್ನು ಭೇಟಿ ಮಾಡಿ ಸಾಂತ್ವನವನ್ನು ಹೇಳಿದ್ದೇವೆ. ಜೊತೆಗೆ ನಾಡಿನಲ್ಲಿ ಏನೆಲ್ಲ ಕೋಮು ಸಾಮರಸ್ಯಕ್ಕೆ ಧಕ್ಕೆಯಾಗುವ ಯಾವುದೆಲ್ಲ ವಿಚಾರ ಬರ್ತದೆ ಆ ಎಲ್ಲ ವಿಚಾರದ ಕೂಡ ಕೂಡ ನಾವು ಒಂದು ಸ್ಪಂದಿಸ್ತಾ ಇದ್ದೇವೆ ಮತ್ತು ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾ ಇರುವುದನ್ನು ಬಹುಶಃ ಮಾಧ್ಯಮದ ಮುಖ ಮುಖಾಂತರ ನೀವು ನೀವು ಕೂಡ ನೋಡಿರುವ ಸಾಧ್ಯತೆ ಇದೆ. ಭವಿಷ್ಯದ ದಿನ ದಿನಗಳಲ್ಲಿ ಮತ್ತಷ್ಟು ಸಮುದಾಯಗಳೊಂದಿಗೆ ಇವತ್ತು ನಾವು ಲಿಂಗಾಯತ ಸಮುದಾಯದವರೊಟ್ಟಿಗೆ ಮೀಟಿಂಗನ್ನು ಇವತ್ತು ಮಾಡಿದ್ದೇವೆ. ಯಾಕೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಎರಡು ದೊಡ್ಡ ಸಮುದಾಯಗಳು, ಲಿಂಗಾಯತ ಸಮುದಾಯ ಅಥವಾ ಮುಸ್ಲಿಂ ಸಮುದಾಯ. ಮುಸ್ಲಿಂ ಸಮುದಾಯ ಮತ್ತು ಲಿಂಗಾಯತ ಸಮುದಾಯದ ಸಾಮರಸ್ಯವನ್ನು ಸಹಿಸದ ಶಕ್ತಿಗಳು ಇಲ್ಲಿಯವರೆಗೆ ಮುಸ್ಲಿಂ ಸಮುದಾಯ ಮತ್ತು ಲಿಂಗಾಯತ ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು ನರೇಷನ್ಸ್ಗಳನ್ನು ರಚಿಸಿಕೊಂಡು ಸಮುದಾಯವನ್ನು ಪರಸ್ಪರ ಎತ್ತಿ ಕಟ್ಟಿಕೊಂಡು ಎತ್ತಿ ಕಟ್ಟಿ ಇವತ್ತಿನ ರಾಜಕಾರಣ ಮಾಡ್ತಿದ್ರು. ಒಂದು ಕಾಲ ಇತ್ತು ನಮ್ಮಲ್ಲಿ ಏನಂದ್ರೆ vijayapura ಜಿಲ್ಲೆ ಅಂತ ಹೇಳಿದಾಗ ಅಥವಾ ಉತ್ತರ ಕರ್ನಾಟಕ ಜಿಲ್ಲೆ ಅಂತ ಹೇಳಿದಾಗ ಜಗಜ್ಯೋತಿ ಬಸವಣ್ಣನಿಂದ ಹೊರತಾದ ಚಿಂತನೆಗಳು ನಮ್ಮಲ್ಲಿ ಬರ್ತಾ ಇದ್ದವು. ಆದರೆ ಇವತ್ತು ಹಾಗಲ್ಲ. ನಾವು vijayapura ಅಂತ ಹೇಳಿದ್ರು ಕೂಡ ದ್ವೇಷ ಭಾಷಣದ ದೊಡ್ಡ ಮುಖಗಳು ಬರ್ತವೆ. ಯಾಕಂದರೆ ಶರಣರ ನೆಲ ಇದು. ಶರಣರ ನೆಲದಲ್ಲಿ ಇಂಥದ್ದು ಬರ್ತದೆ ಅಂತ ಹೇಳಿದರೆ ಆಲೋಚಿಸ್ಬೇಕು. ನಾವು ಎಲ್ಲಿ ಯಾವುದೇ ಒಂದು ಸಮುದಾಯ ಆಲೋಚಿಸ್ಬೇಕಂತ ಹೇಳ್ತಾ ಇಲ್ಲ ನಾವು, ಈಗ ಎಲ್ಲರೂ ಆಲೋಚಿಸ್ಬೇಕು, ಮಾಡಬೇಕಲ್ಲ. ಯಾಕಂದರೆ ನಾನು ಪ್ರಾಸ್ತಾವಿಕ ಭಾಷಣದಲ್ಲಿ ಆವಾಗ ಆವಾಗಲೇ ಹೇಳಿದೆ, ವರ್ತಮಾನದ ವಿಚಾರಗಳು ಭವಿಷ್ಯದಲ್ಲಿ ಇತಿಹಾಸವಾಗುತ್ತದೆ. ಇತಿಹಾಸವಾದಾಗ ಖಳನಾಯಕರಾಗೋದು ಯಾರು ಕೇಳಿದರೆ ಸಮುದಾಯದ ನಾಯಕರು, ಒಂದು ಪತ್ರಿಕೋದ್ಯಮದವರು. ಈಗ ಪತ್ರಿಕೋದ್ಯಮದವರು ಪತ್ರಕರ್ತರು ನಿಮ್ಮನ್ನು ಕರೆದಿದ್ದೀವಿ ಯಾಕೆಂದರೆ ಬರೀ ನಮ್ಮನ್ನು ಪ್ರಸಾರ ಮಾಡಿ ಅಂತ ನಿಮ್ಮೊಟ್ಟಿಗೂ ಮಾತಾಡಲಿಕ್ಕಿದೆ ನಮಗೆ. ಯಾಕಂದರೆ ನಾವು ಹೇಳಿದ್ದೇವೆ ಏನಂತ ಹೇಳಿದ್ರೆ, ಇವತ್ತು ಲಂಕೇಶ್ ಬದುಕಿದ್ದಿದ್ದರೆ ಅಥವಾ ವಡ್ಡರಸ ರಘುರಾಮ ಶೆಟ್ಟರು ಬದುಕಿದ್ದಿದ್ದರೆ, ಇವತ್ತು ಬೇರೆ ಯಾವುದೋ ಆ ಕಾಲದವರು ರವಿ ಬೆಳಗೆರಂಥವರು ಅಥವಾ ಯಾರೋ ಬದುಕಿದ್ದಿದ್ದರೆ, ಈ ಸಮುದಾಯದ ನಾಯಕರಿಗೆ, ಈ ರಾಜಕಾರಣ ನಾಯಕರಿಗೆ ಇಷ್ಟು ಹೊಲಸಾಗಿ ಮಾತನಾಡುವ, ಒಂದು ಸಮುದಾಯವನ್ನು ಅವಹೇಳನ ಮಾಡುವ, ಸಮುದಾಯಗಳ ನಡುವೆ ಈ ರೀತಿಯ ಒಂದು ಭಿನ್ನಮತ ತರುವ, ಬೆಂಕಿ ಹಚ್ಚುವ ಧೈರ್ಯ ಬರ್ತಾ ಇಲ್ಲ. ಇವತ್ತು ಪತ್ರಿಕೋದ್ಯಮ ಏನಾಗಿದೆ ಅಂತ ಹೇಳಿದರೆ, ಪತ್ರಿಕೋದ್ಯಮ ಒಂದು ರೀತಿ ಬೇಸರ ಪಟ್ಟುಕೊಳ್ಬೇಡಿ, ಪತ್ರಿಕೋದ್ಯಮ ಸರ್ಕಾರವನ್ನು ಪ್ರಶ್ನಿಸುವ ವಿಚಾರಗಳನ್ನು ಸಮುದಾಯಕ್ಕೆ ಪ್ರಶ್ನಿಸ್ತಾ ಇದೆ. ಇವತ್ತು ವಿಚಿತ್ರ ಒಂದು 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 ಒಂಥರ ವಿಕೃತವಾದ ಸನ್ನಿವೇಶ ನೋಡಿ. ಇವತ್ತು ಲಿಂಗಾಯತ ಮತ್ತು ನಮ್ಮ ಮುಸಲ್ಮಾನ್ ಸಮುದಾಯದ ಒಂದು ದೊಡ್ಡ ಏನೋ ಒಂದು ಬಹುಶಃ ಇತಿಹಾಸದಲ್ಲಿ ಮೊದಲ ಬಾರಿ ಅಂತ ಕಾಣ್ತದೆ ಹೀಗೆ ಕೂತ್ಕೊಂಡು ಮಾತಾಡೋದು. ಬೇರೆ ಬೇರೆ ಫಂಕ್ಷನ್ಗಳಲ್ಲಿ ಲಿಂಗಾಯತರು ಬರೋದು, ಲಿಂಗಾಯತರ ಫಂಕ್ಷನ್ಗಳಿಗೆ ಮುಸಲ್ಮಾನರು ಹೋಗೋದಿತ್ತು. ಆದರೆ ನೇರವಾಗಿ ಲಿಂಗಾಯತರೊಟ್ಟಿಗೆ ಮಾತಾಡಲಿಕ್ಕೆ ಅಂತ ಇಂಥ ದೊಡ್ಡ ವೇದಿಕೆ ಬಂದಾಗ ಬಂದಿರುವ ಪತ್ರಕರ್ತರನ್ನು ನೋಡಿದರೆ ನಮ್ಗೆ ಗೊತ್ತಾಗ್ತದೆ. ಯಾಕೆಂತ ಹೇಳಿದರೆ ಈ ಬಹುಶಃ ಇಡೀ ಜಗತ್ತಿನಲ್ಲಿ ಸರ್ಕಾರಕ್ಕೆ ಕೇಳಬಾರದ ಬೇಕಾದ ವಿಚಾರಗಳನ್ನು ಸಮುದಾಯಕ್ಕೆ ಕೇಳುವ ಒಂದು ಪತ್ರಿಕೋದ್ಯಮ ನಮ್ಮಲ್ಲಿ ಬಿಟ್ಟರೆ ಬೇರೆ ಯಾರು? ಹಾಗೆ ಪದ ಒಂದೇನು ಹೇಳ್ತಾರೆ, ಪತ್ರಿಕೋದ್ಯಮ ಎನ್ನುವುದು ಬಹಳ ಪ್ರಬುದ್ಧತೆಯನ್ನು ಗಳಿಸಿಕೊಡುವ. ಯಾಕಂದ್ರೆ ಭಾರತ ಕರ್ನಾಟಕದ ಪತ್ರಿಕೋದ್ಯಮದ ಇತಿಹಾಸವನ್ನು ನೀವು ಗಮನಿಸಬೇಕು. ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ರಾಮಕೃಷ್ಣ ಹೆಗಡೆ ಸಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರ್ತದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದನೇ ಕೆಲವೇ ತಿಂಗಳ ನಂತರ ಕೇಂದ್ರ ರಾಜ್ಯದಲ್ಲಿ ರಾಮಕೃಷ್ಣ ಹೆಗಡೆ ಸರ್ಕಾರವನ್ನು ಆರಿಸ್ತಾರೆ. ಇವತ್ತಿಗೂ ಕೂಡ ಕರ್ನಾಟಕದ ರಾಜಕಾರಣ ಮಾತ್ರವಲ್ಲ, ಭಾರತದ ರಾಜಕಾರಣದಲ್ಲಿ ಆರು ಏಳು ತಿಂಗಳ ಅಂತರದಲ್ಲಿ ರಾಜ್ಯಕ್ಕೊಂದು ಸರ್ಕಾರ, ಕೇಂದ್ರಕ್ಕೊಂದು ಸರ್ಕಾರ ಆರಿಸಿದ ಪ್ರಜ್ಞಾವಂತ ಜನವರ್ಗ ಭಾರತದಲ್ಲೇ ಇಲ್ಲ, ಇವತ್ತಿಗೂ ಇಲ್ಲ.
ಅದು ಯಾಕೆ ಆಯಿತು ಗೊತ್ತುಂಟು? ಯಾಕೆ ಆಯಿತು? ಆವಾಗಿನ ಪತ್ರಿಕಾ ಸಮೂಹ ಎನ್ನುವುದು ಅಷ್ಟು ಪ್ರಬುದ್ಧತೆ ಇತ್ತು. ಪತ್ರಿಕಾ ಸಮುದಾಯ ಸಮುದಾಯ ಈ ರಾಜ್ಯ ಸಮುದಾಯವನ್ನು ಅಷ್ಟು ಪ್ರಬುದ್ಧ ಅಂದರೆ ಓಟ್ ನೋಡಿ, ಬೇರೆ ಬೇರೆ ಆರು ತಿಂಗಳಲ್ಲಿ ಬೇರೆ ಬೇರೆ ಪಕ್ಷಕ್ಕೆ ಓಟ್ ಮಾಡಿದ ಅದು ಎಂಥ ಸಮುದಾಯ ಇರಬೇಕಿತ್ತು. ಆ ಪ್ರಬುದ್ಧತೆಯ ಪತ್ರಿಕೋದ್ಯಮದಲ್ಲಿ ಸಮುದಾಯ ನಾಯಕರಲ್ಲಿ ಇದ್ದಿತ್ತು. ಇವತ್ತು ನಾವು ಇಲ್ಲಿ ಬಂದಿರೋದು ಯಾಕೆಂತ ಹೇಳಿದ್ರೆ ಸ್ವಲ್ಪ ಮಟ್ಟಿಗೆ ಸಮುದಾಯಗಳ ನಾಯಕರಲ್ಲಿ, ಮುಸ್ಲಿಮರು ಸೇರಿದಂತೆ ಸಮುದಾಯ ನಾಯಕರಲ್ಲಿ ಒಂದು ಸೌಹಾರ್ದತೆಯನ್ನು ಸ್ಥಾಪಿಸುವ, ಒಂದು ವಿಚಾರಗಳನ್ನು ಪರಸ್ಪರ ಹಂಚಿಕೊಳ್ಳುವ, ಒಂದು ವಿಚಾರಗಳನ್ನು ಪರಸ್ಪರ ಪ್ರಸ್ತುತಪಡಿಸುವ ಆ ಪ್ರಜ್ಞೆ ಅನ್ನೋದು ಬರಬೇಕು. ಈಗ ಆರಂಭ ಮಾಡಿದ್ದು ಮುಂದಿನ ದಿನಗಳು ದೊಡ್ಡ ಮಟ್ಟದಲ್ಲಿ ಇದನ್ನು ತೆಗೆದುಕೊಂಡು ಹೋಗ್ತೇವೆ. ಈಗಾಗಲೇ ಬಹಳಷ್ಟು ಮಾಡಿದ್ದೇವೆ, ಆದಿಚುಂಚನಗಿರಿ ಮಠದಲ್ಲಿ ಮಾಡಿದ್ವಿ, ಸಿದ್ಧಗಂಗಾ ಮಠ ಎಲ್ಲವೂ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ನಮ್ಮ ಸಮುದಾಯದ ನೋಡು, ಮುಸ್ಲಿಂ ಸಮುದಾಯದ ಲಿಂಗಾಯತರೊಂದಿಗೆ ಯಾಕೆ ಮಾತಾಡಿದ್ದೀವಿ ಅಂತ ಹೇಳಿದ್ರೆ, ಲಿಂಗಾಯತ ಸಮುದಾಯದ ಹತ್ತು ಮುಖ್ಯಮಂತ್ರಿಗಳು ಈ ರಾಜ್ಯವನ್ನು ಆಳಿದ್ದಾರೆ. ಬಹಳ ಅಭಿಮಾನ ಪಡುವ ವಿಚಾರ. ಇವತ್ತು ಲಿಂಗಾಯತ ಸಮುದಾಯ ನಲವತ್ತೈದಕ್ಕಂತೂ ಹೆಚ್ಚು ಎಮ್ ಎಲ್ ಎಗಳನ್ನು ಹೊಂದಿದ್ದಾರೆ. ಲಿಂಗಾಯತ ಸಮುದಾಯಕ್ಕಿಂತ ಎರಡು ಪಟ್ಟು ಹೆಚ್ಚಿರುವ ಸಮುದಾಯ ಮುಸಲ್ಮಾನ್ ಸಮುದಾಯ. ಹತ್ತು ಪರ್ಸೆಂಟ್ ಕೂಡ ಎಮ್ ಎಲ್ ಎಗಳು ಕೂಡ ಇಲ್ಲ. ಈ ಹತ್ತು ಮುಖ್ಯಮಂತ್ರಿಗಳಾಗುವಲ್ಲಿ ಮತ್ತು ಭಾಗಶಃ ರಾಜಕೀಯ ಅಧಿಕಾರವನ್ನು ಲಿಂಗಾಯತರು ಪಡೆದುಕೊಳ್ಳುವಲ್ಲಿ ಮುಸ್ಲಿಂ ಸಮುದಾಯ ಬಹಳ ನಿರ್ಣಾಯಕ ಭೂಮಿಕೆಯನ್ನು ಕಾಲಗಳಿಂದ ಮಾಡ್ಕೊಂಡು ಬರ್ತಾ ಇದೆ. ಅಂತಹ ಸಮುದಾಯದಿಂದ ಬಂದವರು, ಅಂತಹ ಸಮುದಾಯದ ಮುಖ್ಯಮಂತ್ರಿಗಳಾದವರು ಹಿಜಾಬ್ ಅಂತ ಪ್ರಕರಣ ಮಾಡುವುದು, ಹಲಾಲ್ ಅಂತ ಪ್ರಕರಣ ಮಾಡುವುದು, ಮೀಸಲಾತಿಯನ್ನು ಅಂದರೆ ಮುಸಲ್ಮಾನರ ಹೊತ್ತಿನ ತು ತುತ್ತನ್ನು ಕಸಿದು ತಿನ್ನುವುದು, ದಾಸೋಹ. ನಾನು ಈಗ ಹೇಳಿದೆ ನಮ್ಮ ಲಿಂಗಾಯತ ಮಿತ್ರರೊಟ್ಟಿಗೆ ಬಹಳ ನೋವಿನಿಂದ ಹೇಳಿದೆ, ದಾಸೋಹವನ್ನು ಈ ದೇಶಕ್ಕೆ ಪರಿಚಯಿಸಿದ ಸಮುದಾಯ ಇವತ್ತು ಏನು ಹೇಳ್ತೇವೆ, ಒಂದು ಹೊತ್ತಿನ ಮುಸಲ್ಮಾನರ ತುತ್ತನ್ನು ಕ ಕಸಿದು ತಿನ್ನೋ ಪರಿಸ್ಥಿತಿಗೆ ಬಂತಲ್ಲ ಅಂತ. ಸಾವ ಎರಡು ಸಾವಿರದ ಐದನಲ್ಲಿ ಜಸ್ಟಿಸ್ ರಾಜೇಂದ್ರ ಸಚಾರ್ ಸಮಿತಿಯವರು ಒಂದು ರಿಪೋರ್ಟ್ ಕೊಡ್ತಾರೆ. ಏನು ಕೊಡ್ತಾರೆ ಅಂತ ಹೇಳಿದ್ರೆ, ಮುಸಲ್ಮಾನರು ದಲಿತರಿಗಿಂತ ರಾಜ್ಯ ದೇಶದಲ್ಲಿ ಕಡಿಮೆ ಇದ್ದಾರಂತ. ಇವತ್ತು ಕರ್ನಾಟಕದಲ್ಲಿ ಲಿಂಗಾಯತ ಸಮುದಾಯ ರಾಜಕೀಯವಾಗಿ, ಸಾಮಾಜಿಕವಾಗಿ ಬೇರೆಲ್ಲ ಸಮುದಾಯಕ್ಕಿಂತ ಎತ್ತರದಲ್ಲಿದೆ. ಅಂತ ಎತ್ತರದಲ್ಲಿ ಸಮುದಾಯ ಮುಸಲ್ಮಾನ ಸಮುದಾಯದ ಮೀಸಲಾತಿ ತಗೊ ತೆಗೆದುಕೊಂಡು ಎರಡು ಪರ್ಸೆಂಟ್ ಲಿಂಗಾಯತ ಸಮುದಾಯಕ್ಕೆ ಹಂಚುವುದು, ಮತ್ತು ಅದಕ್ಕೆ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು ಧನ್ಯವಾದ, ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸುವುದು. ನಾವು ಸ್ವಾಮೀಜಿಗಳ ಹತ್ರ ಕೇಳಿದ್ದೇವೆ, ಸ್ವಾಮೀಜಿಗಳೇ, ದಾಸೋಹ ಸಂಸ್ಕೃತಿ ಇರುವ ಒಂದು ಸಮುದಾಯದ ದೊಡ್ಡ ಸ್ವಾಮೀಜಿಗಳಾಗಿ ನೀವು ಮುಸಲ್ಮಾನ ಸಮುದಾಯದ ಎರಡು ಪರ್ಸೆಂಟನ್ನು ಕಿತ್ತುಕೊಂಡು ನಿಮ್ಮ ಸಮುದಾಯಕ್ಕೆ ಹಂಚಿ ಸರ್ಕಾರಕ್ಕೆ ಧನ್ಯವಾದ ಹೇಳ್ತಿರಲ್ಲ, ನಿಮಗಿಂತ ಹಿರಿಯ ಸ್ವಾಮೀಜಿಗಳಿದ್ದರೆ ಇದು ಮಾಡ್ತಿದ್ರೆ ಕೇಳಿದರು. ಯಾಕಂತ ಹೇಳಿದ್ರೆ ಇದು ಯಾರು ಮಾಡಬೇಕಿತ್ತು? ಇಂಥ ಇಂಥ ಅಪಸವ್ಯಗಳಾದಾಗ ಯಾರು ಮಾಡಬೇಕಿತ್ತು ಕೇಳಿದ್ರೆ, ಒಂದು ಸ್ವಾಮೀಜಿಗಳು ಮಾಡಬೇಕು, ಒಂದು ಪತ್ರಕರ್ತರು ಮಾಡಬೇಕು. ನಮ್ಮಲ್ಲಿ ಪ ಪತ್ರಿಕೋದ್ಯಮ ನಾನು ಭಾಳ ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಪಾಪ ನಿಮಗೆ ಬೇಜಾರಾಗ್ಬೋದು. ಅದು ಮುಂದಿನ ದಿನಗಳಲ್ಲಿ ನಾವು ನಿಮ್ಮನ್ನು ಕರೆದು ಹೇಳ್ತೇವೆ, ನಿಮ್ಮನ್ನು ಪತ್ರಿಕಾಗೋಷ್ಠಿಯನ್ನು ಕರೆದು ಹೇಳ್ತೇವೆ. ಈ ನಾಡಿನ ಪತ್ರಿಕೋದ್ಯಮಗಳು ಕೂಡ ಪ್ರೆಷರಲ್ಲಿ ತರ್ತೇವೆ ನಾವು, ಖಂಡಿತ ತರ್ತೇವೆ. ಯಾಕಂದರೆ ಇಲ್ಲಿಯವರೆಗೆ ನಾವು ಯಾರೂ ಕೂಡ ಮಾತಾಡಲಿಲ್ಲ. ಯಾಕಂದರೆ ಹೇಳಿದ್ನಲ್ಲ, ಇವತ್ತು ನಾನು ಬೆಳಗ್ಗೆ ಗೋಲ್ ಗುಂಬಜ್ ಹತ್ರ ವಾಕಿಂಗ್ ಹೋಗುವಾಗ ಕೆಲವು ಪತ್ರಕರ್ತರ ಬಗ್ಗೆ ಅಲ್ಲಿ ಹೇಳ್ತಿದ್ರು. ನಾನು ಕೇಳಿದೆ, ಸರ್ ಇಲ್ಲಿ ಪ್ರಮುಖ ಪತ್ರಿಕೆಗಳ ಪತ್ರಕರ್ತರು ಯಾ ಯಾರು ಅಂದರೆ, ನೋಡ್ರಿ ಇದ್ದಾರೆ, ಅವರಿದ್ದಾರೆ, ಏನು ಏನು ಇಲ್ಲಿ ಇಷ್ಟೆಲ್ಲ ದ್ವೇಷ ಭಾಷಣಗಳು, ಏನೆಲ್ಲ ಸೊಂಟದ ಕೆಳಗಿನ ಭಾಷೆಗಳು ಇದೆಲ್ಲ ಬಳಸ್ತಾರಲ್ಲ, ಯಾರು ಅವರು ಏನು ಬರೆಯುವುದಿಲ್ವ ಸರ್ ಅಂತ. ಆವಾಗ ಹೇಳಿದ್ರು, ನೋಡ್ರಿ ಅವರೆಲ್ಲ ಬರೀತಾರ್ರಿ, ಅವರೆಲ್ಲ ಲಂಕೇಶ್ ಇರಬೇಕಿತ್ತು ಬರೀತಿದ್ರು, ಒಡ್ಡರ್ ಸರ್ ರಾಮ್ ಶೆಟ್ಟರ್. ಹಾಗಾಗಿ ನಾನು ಹೇಳಿದ್ದು, ಪಬ್ಲಿಕ್ ಹೇಳಿದ ಮಾತನ್ನು ನಾನು ಹೇಳ್ತೇನೆ. ಯಾಕೆಂದರೆ ಭವಿಷ್ಯದ ದಿನಗಳಲ್ಲಿ ನಿಮ್ಮ ಇತಿಹಾಸಗಳು ಬರೀತದೆ. ಇವತ್ತು ನಾವು ವಡ್ಡರ ಸರ್ ರಾಮ್ ಶೆಟ್ಟರ್ ಹೆಸರನ್ನು ಯಾಕೆ ಹೇಳ್ತೇವೆ? ಪತ್ರಿಕೋದ್ಯಮದಲ್ಲಿ ಇತಿಹಾಸವನ್ನು ಸೃಷ್ಟಿಸಿದರು. ಇವತ್ತು ನಾವು ಲಂಕೇಶ್ ಅವರ ಹೆಸರನ್ನು ಯಾಕೆ ಹೇಳ್ತೇವೆ? ಈ ಸಮಾಜದಲ್ಲಿ ಸಂಚಲನ ಮೂಡಿಸಿದ್ರು. ಲಂಕೇಶ್ ಇರುವಾಗ ನೋಡಿ ಹೇಳಲಿ, ಹಾಗಾದರೆ ಲಂಕೇಶ್ ಇರುವಾಗ ಹಾಗಾದರೆ ದ್ವೇಷ ಭಾಷಣ ಮಾಡಲಿ. ಇವತ್ತು ಇಷ್ಟು ಜನ ಇದ್ದರೂ ಕೂಡ ಎದುರುದಿಲ್ಲ ಅಲ್ಲ ಯಾರು. ಪತ್ರಿಕೋದ್ಯಮ ಅಂತ ಹೇಳಿದ್ರೆ ಒಂದು ಒಂದು ರೀತಿ ಏನು ಅವ್ರ ಮನಸ್ಸಲ್ಲಿ ಒಂದು ಭಯವೇ ಇಲ್ವಲ್ಲ. ಇಂಥ ಪತ್ರಿಕೋದ್ಯಮ ಇರುವಾಗ, ಇಂಥ ವಿಚಾರಗಳಿರುವ ಸಮುದಾಯಗಳಿರುವಾಗ ನಮಗೆ ಎಲ್ಲಿಂದ ಸಮಸ್ಯೆ ಆಗಿದೆ ಆ ಸಮುದಾಯವನ್ನು ಕೂಡ ಮಾತಾಡುವ. ಯಾಕೆ ಸಮುದಾಯದ ಸಮಸ್ಯೆ ಇಲ್ಲ. ಲಿಂಗಾಯತ ಸಮುದಾಯ ಈ ನಾಡಿಗೆ ವಚನ ಸಾಹಿತ್ಯವನ್ನು ಕೊಟ್ಟದ್ದು ಮಾತ್ರವಲ್ಲ, ಈ ನಾಡಿಗೆ ಬಹುದೊಡ್ಡ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಕಾಣಿಕೆಗಳನ್ನು ಕೊಟ್ಟ ಸಮುದಾಯ. ಆ ಸಮುದಾಯಗಳನ್ನು ನಾವು ಮಾತಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಬೇರೆ ಸಮುದಾಯಗಳ ಬಗ್ಗೆ ಮಾತಾಡ್ತಾ ಇದ್ದೇವೆ. ಪತ್ರಿಕೋದ್ಯಮದವರಿಗೂ ಕರೆ ಮಾಡ್ತಾ ಇದ್ದೇವೆ, ವಸ್ತುನಿಷ್ಠವಾದ ವರದಿಗಳನ್ನು ಪ್ರಕಟಿಸಿ ಪ್ರಕಟಿಸಿ ಮೊದಲು ಅಂತ. ಈಗ ಪ್ರಕಟಿಸಲಿಕ್ಕೆ ನೀವು ನೋಡಿ, ಒಂದು ಸಮಾಜ ಯಾವತ್ತೂ ಕೂಡ ಒಂದು ಪತ್ರಿಕೋದ್ಯಮ ನಂಬಿಕೊಂಡಿರ್ತದೆ. ಪತ್ರಿಕೋದ್ಯಮ ಒಂದು ಬರಿತ ನಮ್ಮ ಪ ಒಂದು ವಿಚಾರಗಳನ್ನು ಬರೀತಾರೆ, ಒಂದು ವಸ್ತುನಿಷ್ಠ ವಿಚಾರಗಳನ್ನು ಹಂಚಿಕೊಳ್ತಾರೆ ಅಂತ. ಬೇಲಿಯೇ ಎದ್ದು ಹೊಲ ಮೇಯ್ದರೆ ಯಾರೂ ಭಾವಿಸುವುದು ಬೇಡ. ಭವಿಷ್ಯದ ದಿನಗಳಲ್ಲಿ ಇತಿಹಾಸ ಕೆಟ್ಟದಾಗಿ ಬರೆಯುವ ಸಾಧ್ಯತೆಗಳು ಇವೆ, ಖಳನಾಯಕರಾಗುವ ಸಾಧ್ಯತೆಗಳು ಇವೆ. ಈ ಸಮಾಜವನ್ನು ಕಲುಷಿತಗೊಳಿಸಿದವರು ಇಂಥವರು ಇದೆ. ನಾವು ಒಂದು ನಾವು ದುಬೈಯಲ್ಲಿ, ಅಬುಧಾಬಿಯಲ್ಲಿ ಕೆಲಸಕ್ಕೆ ಹೋದವ್ರದ್ದು ಕೇಳ್ತೇವೆ, ಯಾವತ್ತೂ ಕೇಳ್ತೇವೆ ಏನಂತ ಹೇಳಿದ್ರೆ, ಬಿಜಾಪುರದಿಂದ ನೋಡಿ ದ್ವೇಷ ಭಾಷಣಗಳು ಬರ್ತಾ ಇದೆ. ಶರಣರ ನೆಲ ಇದು, ಶರಣರ ಚಿಂತನೆಗಳು ಹರಡಿದ ನೆಲ ಇದು. ಬಸವ ಬ ಬ ಏನು ಜಗಜ್ಯೋತಿ ಬಸವಣ್ಣ ಅಂತೇವೆ ನಾವು, ಯಾವುದು ಜಾತಿ ಜ್ಯೋತಿ ಬಸವಣ್ಣ ಅಂತ ಹೇಳುವುದಿಲ್ಲ. ಅಂಥ ಪರಿಸ್ಥಿತಿಗೆ ಯಾರು ಕಾರಣ ಅಂತ ಹೇಳಿದ್ರೆ, ಒಂದು ನಿರ್ಲಕ್ಷ್ಯವಾಗಿರುವ, ಒಂದು ನಿರ್ಲಜ್ಜವಾಗಿರುವ, ಒಂದು ಏನು ಹೇಳ್ತೇವೆ ಒಂದು ಏನು ಹೇಳ್ತೇವೆ ಒಂದು ನಿರ್ಲಿಪ್ತವಾಗಿರುವ ಸಮುದಾಯಗಳ ನಾಯಕರು, ಪತ್ರ ಪತ್ರಿಕೋದ್ಯಮಗಳು ಹೀಗಿರುವುದರಿಂದ ಈ ಪರಿಸ್ಥಿತಿ ಇವತ್ತಿದೆ. ಹಾಗಾಗಿ ಆ ಸಮುದಾಯಗಳೊಂದಿಗೆ ನಾವು ಮಾತಾಡಬೇಕು, ಆ ಸಮುದಾಯಗಳು ನಮ್ಮ ನೋವು ಹಂಚಿಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಆ ಸಮುದಾಯದಿಂದ ಯಾರೂ ಕೂಡ ಸಮುದಾಯದ ವಿರೋಧಿಯಾದ ಮೀಸಲಾತಿ ಕಿತ್ಕೊಳ್ಳೋದು, ಹಿಜಾಬ್ ಹಾಕಿಬಿಡಿ ಅಂತ ಹೇಳೋದು, ಹಲಾಲ್ ಮಾಡಿಬಿಡಿ ಅಂತ ಹೇಳೋದು, ಇಂಥ ವಿಕೃತಿಗಳನ್ನು. ಯಾಕಂದರೆ ನಾವು ಆ ಸಮುದಾಯಕ್ಕೆ ತುಂಬ ಕಾಣಿಕೆಗಳನ್ನು ಕೊಟ್ಟಿದ್ದೇವೆ. ಆ ಸಮುದಾಯದಿಂದ ನಮಗೆ ಕೃತಜ್ಞತೆ ಬೇಕು ಅಂತ ಹೇಳೋದು ಹೇಳುವುದಿಲ್ಲ, ನಮಗೆ ಯಾವುದೇ ಸವಲತ್ತು ಬೇಕಂತ ಹೇಳೋದು, ಅಟ್ಲೀಸ್ಟ್ ನಮಗೆ ತೊಂದರೆ ಮಾಡಬಾರ್ದು, ಕೃತಜ್ಞರಾಗಬಾರ್ದು ಅಂತ. ಇವತ್ತು ಮುಸಲ್ಮಾನರದ್ದು ನಿಮ್ಗೆ ಗೊತ್ತಿರ್ಬೋದು, ಎಲ್ಲ ಸಮುದಾಯಗಳಿಗೆ ನಾವು ಓಟ್ ಹಾಕ್ತೇವೆ, ಮುಸಲ್ಮಾನರು ಎಲ್ಲ ನಾವೆಲ್ಲ ಸಮುದಾಯಗಳಿಗೆ ಓಟ್ ಹಾಕ್ತೇವೆ. ಆದರೆ ಮುಸಲ್ಮಾನರಿಗೆ ಎಷ್ಟು ಸಮುದಾಯ ಹಾಕ್ತೇವೆ, ಎಷ್ಟು ಸಮುದಾಯ ಓಟ್ ಹಾಕ್ತಾರೆ? ಯಾಕೆ ಪ್ರಶ್ನೆ ಮಾಡುವುದಿಲ್ಲ ಪತ್ರಿಕೋದ್ಯಮ? ಯಾಕೆ ಸಮುದಾಯ ನಾಯಕರು ಪ್ರಶ್ನೆ ಮಾಡುವುದಿಲ್ಲ ಮಾಡುವುದಿಲ್ಲ ಯಾಕೆ ಅಂತ ಹೇಳಿದ್ರೆ, ಪತ್ರಿಕೋದ್ಯಮ ಮತ್ತು ಸಮುದಾಯದ ನಾಯಕತ್ವ ಎನ್ನುವುದು ಒಂದು ರೀತಿ ಏನು ಹೇಳ್ತೇವೆ, ಒಂದು ರೀತಿ ಒಂದು ಪ್ರಭಾವ ಇಲ್ಲದ ಥರ ಆಗಿದೆ. ಅದಾಗಬಾರದು ಎನ್ನುವ ಕಾರಣಕ್ಕೋಸ್ಕರ ಇವತ್ತು ನಾವು ಕಾರ್ಯಕ್ರಮವನ್ನು ಮಾಡಿದ್ವಿ. ಇಡೀ ರಾಜ್ಯಾದ್ಯಂತ ಇರುವ ಲೇಖಕರು, ಚಿಂತಕರು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕಿದ್ದೇವೆ ಅನ್ನೋ ಆ ನಿಟ್ಟಿನಲ್ಲಿ ಇವತ್ತು ಲಿಂಗಾಯತ ಸಮುದಾಯದ ಪ್ರಜ್ಞಾವಂತ ನಾಯಕರನ್ನು ಕರ್ಕೊಂಡು ನಮ್ಮ ನೋವುಗಳನ್ನು ಹೇಳಿದ್ದೇವೆ. ಅವರು ಆ ಸಮಾಜಕ್ಕೆ, ಪತ್ರಿಕೋದ್ಯಮ ಹೇಳಿದ್ರೆ ಕನಿಷ್ಠ ಅವರಾದರೂ ಅವರ ಸಮಾಜಕ್ಕೆ ವಿಚಾರಗಳನ್ನು ಮನನ ಮಾಡುವುದರ ಮೂಲಕ ಮುಂದಿನ ದಿನಗಳಲ್ಲಿ ಹಿಂದೂ ಮತ್ತು ಲಿಂಗ ಸಾರಿ ನಮ್ಮ ಲಿಂಗಾಯತ ಮತ್ತು ಮುಸಲ್ಮಾನರ ಸಂಬಂಧಗಳು ಸುಧಾರಿಸಬಹುದು ಎನ್ನುವ ಆಶಾವಾದದೊಂದಿಗೆ ಇವತ್ತು ಕಾರ್ಯಕ್ರಮ ಮಾಡಿದ್ದೇವೆ. ಈಗ ನಮ್ಮ ಜೆ ಎಸ್ ಪಾಟೀಲ್ ಸರ್ ಅವರು ವಿಚಾರವನ್ನು ಹೇಳ್ತಾರೆ.
ಬಹುಸಂಸ್ಕೃತಿಯ ನೆಲವಾಗಿರುವ ಭಾರತವನ್ನು ಕಳೆದ ಹಲವಾರು ದಿನಗಳಿಂದ, ಹಲವಾರು ವರ್ಷಗಳಿಂದ ಏಕ ಸಂಸ್ಕೃತಿಯ ಹೇರುವಿಕೆಯ ನೆಲವಾಗಿ ಪರಿವರ್ತನೆ ಮಾಡತಕ್ಕಂಥ ಕೆಲಸ ಪಟ್ಟಭದ್ರರು ಮಾಡ್ಕೊಂಡು ಬಂದಿದ್ದಾರೆ. ಜನರ ಜನರ ನಡುವೆ ಗೋಡೆಯನ್ನು ಎಬ್ಬಿಸಿ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುವ ಪ್ರಕ್ರಿಯೆಗಳು ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಆ ಪ್ರಕ್ರಿಯೆಗಳಿಗೆ ತಡೆ ಒಡ್ಡುವ ಸಲುವಾಗಿಯೇ ಸಮುದಾಯಗಳ ನಡುವೆ ಒಂದು ಸೌಹಾರ್ದತೆ, ಬಾಂಧವ್ಯ ಏರ್ಪಡಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವರು ಮಾಡಿದ್ದಾರೆ. ಇವತ್ತು ಮುಖ್ಯವಾಗಿ ಈ ಬಸವನಾಡಿನಲ್ಲಿ ಲಿಂಗಾಯತ್ ಮತ್ತು ಮುಸ್ಲಿಮರ ನಡುವಿನ ಬಾಂಧವ್ಯ ಎಸ್ಟಾಬ್ಲಿಷ್ ಮಾಡಬೇಕು, ಅವರ ನಡುವೆ ಯಾವ ಗೋಡೆಗಳು ಎಬ್ಬಿಸ್ತಿದಾರೋ ಆ ಗೋಡೆಗಳನ್ನು ಒಡೆದು ಹಾಕಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಮತ್ತು ಗೋಷ್ಠಿಯನ್ನು ಕರೆದಿದ್ದಾರೆ. ನಾನು ಅವರಿಗೂ ಒಂದಷ್ಟು ಸ್ಪಷ್ಟನೆಗಳನ್ನು ಕೊಡ್ತೇನೆ. ಮುಸಲ್ಮಾನರ ಮೀಸಲಾತಿಯನ್ನು ಕಿತ್ತಿ ಲಿಂಗಾಯತರಲ್ಲಿರುವ ಒಂದು ಉಪವರ್ಗಕ್ಕೆ ಕೊಡ್ತಕ್ಕಂಥ ಕಾರ್ಯ ಆಗಿದೆ. ಅದು ಕೋರ್ಟಲ್ಲಿ ಸ್ಟೇ ಇದೆ, ನೀವೇನೂ ಭಯಸಬೇಕಾಗಿಲ್ಲ, ಅದು ಆಗೋದಿಲ್ಲ. ಸಂವಿಧಾನದ ಪ್ರಕಾರ ಆ ಮೀಸಲಾತಿ ಸಿಗೋದಿಲ್ಲ ಅನ್ನೋದು ಹೋರಾಟಗಾರರಿಗೂ ಗೊತ್ತಿದೆ. ಆದರೆ ಆ ಹೋರಾಟವನ್ನು ಯಾರು ಹುಟ್ಟು ಹಾಕಿದ್ರು, ಯಾಕೆ ಹುಟ್ಟು ಹಾಕಿದ್ರು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಾಗಬೇಕು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ತೀವ್ರತೆಯನ್ನು ಪಡೆದ ಲಿಂಗಾಯತ ಧರ್ಮಕ್ಕೆ ಸಂವಿಧಾನ ಮಾನ್ಯತೆಯ ಹೋರಾಟವನ್ನು ಡೈವರ್ಟ್ ಮಾಡೋದಕ್ಕೆ, ಹತ್ತಿಕ್ಕೋದಕ್ಕೆ ಟೂ ಎ ಮೀಸಲಾತಿ ಹೋರಾಟ ವೈದಿಕ ಶಾಹಿಗಳು ಪ್ರಾಯೋಜಕತ್ವದಲ್ಲಿ ನಡೆದಿದೆ. ಇದು ಮೊದಲನೇ ಸ್ಪಷ್ಟತೆ. ಸಂವಿಧಾನದ ಪ್ರಕಾರ ಮೀಸಲಾತಿ ಆರ್ಥಿಕ ಮಾನದಂಡದಲ್ಲಿ ಸಿಗೋದಿಲ್ಲ, ಸಾಮಾಜಿಕ ಸ್ಥಿತಿಗತಿಗಳ ಮಾನದಂಡದಲ್ಲಿ ಸಿಗ್ತದೆ. ಎರಡು ಮೂರು ವರ್ಷಗಳ ಹಿಂದೆ ಭಾರತ ಸರ್ಕಾರ ಮೇಲ್ವರ್ಗದವರಿಗೆ ಹತ್ತು ಪರ್ಸೆಂಟ್ ಮೀಸಲಾತಿ ಇ ಡಬ್ಲ್ಯೂ ಎಸ್ ಅನ್ನುವ ಮೂಲಕ ಆರ್ಥಿಕ ಮಾನದಂಡದ ಮೇಲೆ ಕೊಟ್ಟಿದೆ. ಅದು ಸಂವಿಧಾನ ಮತ್ತು ಮೀಸಲಾತಿಯ ಪರಿಕಲ್ಪನೆಗೆ ತದ್ವಿರುದ್ಧವಾದದ್ದು. ಆದರೆ ಜುಡಿಷರಿಗಳು ಮತ್ತೊಂದು ಎಲ್ಲ ಅವ್ರ ಕೈಯಲ್ಲಿರೋದ್ರಿಂದ ನಲವತ್ತಕ್ಕೂ ಹೆಚ್ಚು ರಿಟ್ ಪಿಟಿಷನ್ ಇದ್ದರೂ ಕೂಡ ಅದು ಕೋರ್ಟಲ್ಲೂ ಕೂಡ ಕ್ಲಿಯರ್ ಮಾಡಿಕೊಂಡು ಹತ್ತು ಪರ್ಸೆಂಟ್ ಮೀಸಲಾತಿ ಯಾವ ತಜ್ಞರ ಸಲಹೆಗಳಿಲ್ಲದೆ, ಸಮೀಕ್ಷೆಗಳಿಲ್ಲದೆ ಕೊಟ್ಟಿದ್ದಾರೆ. ಅಂಥ ಕೊಟ್ಟಂಥ ಶಕ್ತಿಗಳು ನಮ್ಮ ಪ್ರವರ್ಗಕ್ಕೆ ಮೀಸಲಾತಿ ಕೊಡಬೇಕಾದ್ರೆ ಆ ಯಾವ ಅಸುರೆನ್ಸ್ಗಳನ್ನು ಆ ಕಾಳಜಿನ ತೋರಿಸಿಲ್ಲ. ಕೇವಲ ಲಿಂಗಾಯತ ಧರ್ಮದ ಸಂವಿಧಾನ ಮಾನ್ಯತೆಯ ಹೋರಾಟ ಒಡೆಯುವ ಸಲುವಾಗಿ ಈ ಮೀಸಲಾತಿಯನ್ನು ಪ್ರಾಯೋಜಿಸಿದ್ದಾರೆ. ಒಂದನೇದು ಅದು ನಮ್ಮವರು ತಿಳ್ಕೋಬೇಕು, ಎಲ್ಲರಿಗೂ ಗೊತ್ತಾಗಬೇಕು ವಿಷಯ. ಎರಡನೇದು, ಯಾರು ಇದೆಲ್ಲವನ್ನು ಮಾಡಿದಾರೋ ಆ ರಾಜಕೀಯ ಪಕ್ಷದಲ್ಲಿ ಲಿಂಗಾಯತ ಒಬ್ಬ ಪರಮೋಚ್ಚ ನಾಯಕನ ಈ ಸಮಾಜದ ಮೇಲಿನ ಹಿಡಿತವನ್ನು ತಪ್ಪಿಸಿ ಅಲ್ಲಿ ಒಡಿಬೇಕು ಅನ್ನೋದು ಕೂಡ ಇದರ ಹಿಂದಿದೆ. ಹೋರಾಟಗಾರರಿಗೂ ಗೊತ್ತಿದೆ ಈ ಮೀಸಲಾತಿ ಸಿಗೋದಿಲ್ಲ ಸಂವಿಧಾನ ಪ್ರಕಾರ. ಈಗ ಮುಸಲ್ಮಾನರ ಟೂ ಎ ಮೀಸಲಾತಿಯನ್ನು ಕಿತ್ತು ಏನು ಒಂದು ಪ್ರವರ್ಗಕ್ಕೆ ಕೊಟ್ಟಿದ್ದಾರೋ ಅದು ಆಗೋದಲ್ಲ, ಕೋರ್ಟಲ್ಲಿ ಚಾಲೆಂಜ್ ಆಯ್ತು ಅದು. ಆ್ಯಸ್ ಯೂಶ್ವಲಿ ಈಗ ಟೂ ಎ ಮೀಸಲಾತಿ, ಟೂ ಬಿನ ನಿಮ್ಮದು ಟೂ ಬಿ ಮೀಸಲಾತಿ ಮುಂದುವರೆದಿದೆ, ಅದ್ರ ಬಗ್ಗೆ ಕಾಳಜಿ ಮಾಡಬೇಡ್ರಿ. ಕೋರ್ಟಲ್ಲಿ ಅವ್ರು ಕ್ಲಿಯರ್ ಮಾಡೋದಿಲ್ಲ, ಇವರಿಗೆ ಕೊಡೋ ಉದ್ದೇಶ ಅವರಿಗಿಲ್ಲ. ಲಿಂಗಾಯತ ಪ್ರವರ್ಗಕ್ಕೆ ಟೂ ಎ ಅಲ್ಲಿ ಮೀಸಲಾತಿ ಕೊಡುವ ಉದ್ದೇಶ ಆ ಹೋರಾಟವನ್ನು ಸ್ಪಾನ್ಸರ್ ಮಾಡದವರಿಗೆ ಇಲ್ಲ ಸ್ಪಷ್ಟವಾಗಿ. ಹೋರಾಟಗಾರರು ತಿಳ್ಕೊಳ್ಳಿ, ಎಲ್ಲರೂ ತಿಳ್ಕೊಳ್ಳಿ. ಅದು ಕೇವಲ ಲಿಂಗಾಯತ ಧರ್ಮದ ಸಂವಿಧಾನ ಮಾನ್ಯತೆಯ ಹೋರಾಟವನ್ನು ಹತ್ತಿಕ್ಕುವ ಸಲುವಾಗಿ ಹುಟ್ಟು ಹಾಕದಂಥ ಪ್ರಾಯೋಜಕದ ಹೋರಾಟ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕಂದ್ರೆ ಯಡಿಯೂರಪ್ಪನ ನಾಯಕತ್ವ ಬಿಜೆಪಿಯಲ್ಲಿ ದುರ್ಬಲಗೊಳಿಸಲು ಹುಟ್ಟು ಹಾಕಿದ ಹೋರಾಟ. ನೀವು ಇದನ್ನ ಡಂಗುರ ಹೊಡೆದು ಹೇಳ್ರಿ, ನಾನು ಎಲ್ಲರಿಗೂ ಸವಾಲು ಹಾಕಿ ಇದನ್ನ ಪ್ರೂವ್ ಮಾಡ್ತೇನೆ. ಒಂದು ವೇಳೆ ಕೊಡೋದಾದರೆ ಆ ಟೂ ಡಿ ಅಂತ ಏನೋ ಒಂದು ಕಲ್ಪನೆ ಮಾಡಿದಾರಲ್ಲ ಇವರು ಹೋರಾಟ ಹುಟ್ಟು ಹಾಕಿದವರು, ಅದನ್ನು ಕೋರ್ಟಲ್ಲಿ ಕ್ಲಿಯರ್ ಮಾಡಿಸಿಕೊಡ್ಲಿ, ನೋಡೋಣ ಮುಂದೆ. ಹೀಗಾಗಿ ಈ ರಾಜಕಾರಣಿಗಳು ಎಲ್ಲ ಸಮುದಾಯಗಳನ್ನು ಒಡೆದಾಳ್ತಾ ಈ ದೇಶದಲ್ಲಿ ಮೂರುವರೆ ಸಾವಿರ ವರ್ಷಗಳಿಂದ ಎರಡು ಪರ್ಸೆಂಟ್ ಜನ ತೊಂಬತ್ತೆಂಟು ಪರ್ಸೆಂಟ್ ಜನರನ್ನು ಒಡೆದಾಳ್ಕೊಂಡು, ನಾನು ಇನ್ನೂ ಒಂದು ಸ್ಪಷ್ಟಪಡಿಸಬೇಕು ನಿಮಗೆ, ಭಾರತದಲ್ಲಿ ನಾಲ್ಕು ಸ್ವಾತಂತ್ರ್ಯ ಚಳವಳಿಗಳಾಗಿದ್ದಾವೆ. ಮೂರುವರೆ ಸಾವಿರ ವರ್ಷಗಳ ಹಿಂದೆ ನೀವೇನು ಪುರಾಣಗಳಲ್ಲಿ ಓದ್ತೀರಲ್ಲ, ದೇವ ದಾನವರ ಕಲಹ, ರಾಕ್ಷಸರು ಮತ್ತು ದೇವರ ನಡುವಿನ ಕಲಹ, ಅದು ಬೇರೆ ಏನೂ ಅಲ್ಲ. ದನ ಮೈಸ್ಕೊಂಡು ಈ ದೇಶಕ್ಕೆ ಬಂದ ಆರ್ಯರು ಮತ್ತು ನೆಲಮೂಲದ ದ್ರಾವಿಡರ ನಡುವಿನ ಜನಾಂಗೀಯ ಕಲಹ, ಅದು ಒಂದನೇ ಸ್ವಾತಂತ್ರ್ಯ ಸಂಗ್ರಾಮ. ದ್ರಾವಿಡರು ಭಾಗಶಃ ಇಲ್ಲಿಯವರನ್ನ ದುರ್ಬಲಗೊಳಿಸಿ, ಆರ್ಯರು ಈ ನೆಲಮೂಲದ ಜನರನ್ನ ಭಾಗಶಃ ದುರ್ಬಲಗೊಳಿಸಿ ಇಲ್ಲಿ ತಮ್ಮದೇ ಒಂದು ಪಾರುಪತ್ಯ ಎಸ್ಟಾಬ್ಲಿಷ್ ಮಾಡಿದ ಮೇಲೆ ಅದರ ವಿರುದ್ಧ ಹುಟ್ಟು ಪಡೆದಂಥ ಗಂಗಾ ನದಿ ಬಯಲಿನಲ್ಲಿಯ ಎರಡು ಅಹಿಂಸಾ ಧರ್ಮಗಳು ಜೈನ ಮತ್ತು ಬೌದ್ಧ ಧರ್ಮಗಳು. ಅದು ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ ಭಾರತದ್ದು. ಅದಾದ ಹದಿನೈದು ನೂರು ವರ್ಷಗಳ ನಂತರ ಮನುಸ್ಮೃತಿ ಅನ್ನುವಂಥ ಒಂದು ಕರಾಳವಾದ ಸಂವಿಧಾನ ಜಾರಿಗೆ ಬಂದು ಈ ನೆಲಮೂಲದ ನಿವಾಸಿಗಳನ್ನು ಪ್ರಾಣಿಗಳಿಗಿಂತಲೂ ಕಡೆಯಾಗಿ ಶೋಷಿಸುತ್ತಿರುವುದರ ವಿರುದ್ಧ ಹುಟ್ಟು ಪಡೆದಂಥದ್ದು ವಚನ ಚಳವಳಿ, ಮೂರನೇ ಸ್ವಾತಂತ್ರ್ಯ ಸಂಗ್ರಾಮ. ಬ್ರಿಟಿಷ್, ಫ್ರೆಂಚ್, ಡಚ್ಚರ ವಿರುದ್ಧ ಹುಟ್ಟು ಪಡೆದದ್ದು ನಾಲ್ಕನೇ ಸ್ವಾತಂತ್ರ್ಯ ಸಂಗ್ರಾಮ. ಗಮನಿಸಬೇಕು ತಾವು, ಎಂಟುನೂರು ವರ್ಷ ಮುಸಲ್ಮಾನರ ಆಳ್ವಿಕೆಯ ವಿರುದ್ಧ ಯಾವ ಸ್ವಾತಂತ್ರ್ಯ ಚಳವಳಿಗಳು ನಡೆಯಲಿಲ್ಲ. ಯಾಕೆ ನಡೀಲಿಲ್ಲ? ಇಲ್ಲಿಯ ಮಂದಿರಗಳಲ್ಲಿ ಅಕ್ರಮವಾಗಿ ಸಂಪತ್ತು ಕ್ರೋಢೀಕರಣ ಆಗಿದ್ದನ್ನು ಅಫ್ಘಾನ್ ಮತ್ತು ಅರಬ್ ಮೂಲದ ಲೂಟಿಕೋರರು ಬಂದು ದಾಳಿ ಮಾಡುವಾಗ ಅವ್ರನ್ನ ಕರ್ಕೊಂಡು ಬಂದವರು ಯಾರು? ಲೂಟಿ ಮಾಡಿ ನಲವತ್ತು ಪರ್ಸೆಂಟ್ ಕಮಿಷನ್ ತೊಗೊಂಡವ್ರು ಯಾರು?
ಆ ನಲವತ್ತು ಪರ್ಸೆಂಟ್ ಕಮಿಷನ್ ಅವಾಗಲೂ ಇತ್ತು. ಇದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಯಾಕಂದ್ರೆ ಅಕ್ಬರ್ ಆಸ್ಥಾನದ ಬೀರ್ಬಲ್ ಹಿಡ್ಕೊಂಡು ಟಿಪ್ಪು ಆಸ್ಥಾನದ ಪೂರ್ಣಯ್ಯನವರೆಗೆ ಎಂಟುನೂರು ವರ್ಷ ಮುಸಲ್ಮಾನರ ಆಳ್ವಿಕೆಯ ಜವಾನಗಿರಿ, ದಿವಾನಗಿರಿ, ಚಮಚಾಗಿರಿ ಮಾಡಿದವರು ತಮ್ಮ ತಪ್ಪುಗಳು ಭಾರತೀಯರಿಗೆ ಗೊತ್ತಾಗಬಾರದು ಅನ್ನೋ ಸಲುವಾಗಿ ಇವತ್ತು ರಾಷ್ಟ್ರೀಯವಾದಿಗಳ ದೇಶಭಕ್ತರ ಮುಖವಾಡ ಹಾಕೊಂಡಿದ್ದಾರೆ. ಈ ದೇಶವನ್ನ ಇನ್ನೂ ಶೋಷಣೆಗೆ ತಳ್ಳತಕ್ಕಂಥ ಮುಸ್ಲಿಂ ಫೋಬಿಯಾವನ್ನು ಹುಟ್ಟು ಹಾಕಿ ನಿಮ್ಮ ವೈರಿಗಳು ಮುಸಲ್ಮಾನರಂತ ನಮ್ಮ ಮೇಲೆ ಅವರು ದಾಳಿ ಮಾಡ್ತಾ ಇದ್ದಾರೆ. ಬಸವಾದಿ ಶರಣರ ಹತ್ಯೆಯನ್ನು ಮಾಡಿದವರು ಯಾರು? ವಿವೇಕಾನಂದರನ್ನ ವಿದೇಶಕ್ಕೆ ಕಳಿಸೋದಕ್ಕೆ ವಿರೋಧ ಮಾಡಿದವರು ಯಾರು? ಛತ್ರಪತಿ ಶಿವಾಜಿಯವರನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದಂಥ ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿ ಯಾರು? ಸಂತ ತುಕಾರಾಮನನ್ನು ಇಂದ್ರಾಣಿ ನದಿಯಲ್ಲಿ ಕಲ್ಲು ಕಟ್ಟಿ ಮುಳುಗಿಸಿದವರು ಯಾರು? ವಚನ ಚಳವಳಿ ಆಗೇ ಇಲ್ಲ ಅಂತ ಇವತ್ತು ಡಂಗರು ಹೊಡ್ಕೊಂಡು ತಿರುಗಾಡ್ತಾ ಇರೋರು ಯಾರು? ಹಾಗಾದ್ರೆ ಲಿಂಗಾಯತರ ನಿಜವಾದ ವೈರಿಗಳು ಯಾರು? ಬಹುಜನರ ನಿಜವಾದ ವೈರಿಗಳು ಯಾರು? ಈ ಪ್ರಶ್ನೆನ ನಾವು ಎತ್ತುತ್ತಾ ಭಾರತವನ್ನ ಸನಾತನಿ ಆರ್ಯ ಗಿಡುಗುಗಳಿಂದ ಉಳಿಸ್ತಕ್ಕಂಥ ಕಾರ್ಯ ಮುಸ್ಲಿಂ ಬಾಂಧವ್ಯ ವೇದಿಕೆಯ ಮೂಲಕ ಮತ್ತು ಪ್ರಜ್ಞಾವಂತ ಎಲ್ಲ ಬಹುಜನರ ಮನಸ್ಸುಗಳ ಮೂಲಕ ಆಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡುವ ಅಗತ್ಯ ಇದೆ ಅನ್ನೋದು ನಿಮ್ಮ ಮೂಲಕ ನಾನು ಸಮಾಜಕ್ಕೆ ಸಂದೇಶವನ್ನು ಕೊಡ್ತೇನೆ.
ಮುಂದೆ ಬಂದು ನಿಂತಾಗ ನ್ಯಾಯಯುತವಾಗಿ ಒಳ್ಳೆ ವ್ಯಕ್ತಿಯನ್ನು ನೋಡಿ ಮುಸ್ಲಿಂ ಬಾಂಧವ ಮುಸ್ಲಿಂ ವ್ಯಕ್ತಿ ಆದರೂ ಸಹ ಲಿಂಗಾಯತ ಸಮಾಜ ನಮಗೆ ಸ್ಪಂದಿಸ್ತದೆ. ವ್ಯಕ್ತಿ ಒಳ್ಳೆ ವೆರಿ ಇಂಪಾರ್ಟೆಂಟ್, ವ್ಯಕ್ತಿಯನ್ನು ನೋಡ್ತದೆ. ಈಗ ನಮ್ಮ ಸಮಾಜ, ನಮ್ಮ ಬಿಜಾಪುರದಲ್ಲಿ ಉಸ್ತಾದ್ ಎಮ್ ಎಲ್ ಎ ಮೂರು ಸಲ ಆಚೆ ಬಂದರು. He was good person, he was getting more votes from.
ನಿಮ್ಮ ಪ್ರಕಾರ ಎಲ್ಲ ಲಿಂಗ ಇಲ್ಲ ಎಲ್ಲ ಲಿಂಗಾಯತ ಎಲ್ಲ ಲೀಡರ್ಗಳು ಒಳ್ಳೆಯವರು.
ಅಲ್ಲಲ್ಲ, ಹಂಗಲ್ಲಲ್ಲ, ಅಲ್ಲ, ಒಂದು ಒಂದು ನಿಮಿಷ, ಒಂದು I will close it, I will.
ಅಲ್ಲ, ನಂದು ಪ್ರಶ್ನೆ, ಎಲ್ಲ ಲಿಂಗಾಯತರು ಒಳ್ಳೆಯವರು ನಿಮ್ಮ ಪ್ರಕಾರ?
ಏ ಆ ನೋಡಿ, ನಾನು ಚಿಕ್ಕಂದಿನಿಂದಲೇ ಇದೇ ದರ್ಬಾರ್ ಹೈಸ್ಕೂಲ್ನಲ್ಲಿ ಕಲ್ತಿದ್ದೀನಿ, ಕಾಮರ್ಸ್ ಕಾಲೇಜ್ನಲ್ಲಿ ಕಲ್ತೀನಿ. ಆಲ್ my friends Lingayat, Marwadi ಎಲ್ಲ ಒಳ್ಳೇದು. ನಮ್ಮದು ಬಿಜಾಪುರ ವಾತಾವರಣ ಅಂತ ಒಳ್ಳೆ ವಾತಾವರಣ ಎಲ್ಲೇ ಇಲ್ಲ.
ನಾನು ಬಿಜಾಪುರದ ಹೇಳತ್ತಲ್ಲ, ಇನ್ ಜನರಲ್ ಲಿಂಗಾಯತ ಸಮುದಾಯದ್ದು ಬಿಜ ಹೊಸ ಹೊಸ ಲೀಡರ್ಸ್ ಒಳ್ಳೆ ಕೆಟ್ಟದಿಲ್ಲ, ಅದು ಅದು ಅಂತಲ್ಲ.
ಅಲ್ಲ, ಯಾವ ನೀವು ಅಲ್ಲಲ್ಲಲ್ಲ, ನಿಮ್ಮ ಪ್ರಶ್ನೆ ಅಲ್ಲ,
ಅಂದ್ರೆ ನಿಮ್ಮ ಪ್ರಕಾರ ಎಲ್ಲ ಲಿಂಗಾಯತ ಎಮ್ ಎಲ್ ಎಗಳು ಎಲ್ಲರೂ ಒಳ್ಳೆಯವರು?
ಅಲ್ಲಲ್ಲ, ನಿಮ್ಮ ಪ್ರಶ್ನೆ ಏನಿತ್ತು, ಮುಸ್ ಮುಸ್ ಲಿಂಗಾಯತ ಸಮಾಜ ಮುಸ್ಲಿಮರಿಗೆ ಯಾಕೆ ಓಟ್ ಹಾಕೋದಿಲ್ಲ ಅಂತ ನಿಮ್ಮ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಉತ್ತರ ಏನಂದ್ರೆ, ನಾವು ಒಂದು ಒಳ್ಳೆಯ ವ್ಯಕ್ತಿಯನ್ನ ಸಮಾಜದ ಮುಂದೆ ನಿಂತರೆ ನಿಜವಾಗಿಯೂ ಬೇರೆ ಸಮಾಜದವರು ನಮಗೆ ಸ ಸ್ಪಂದಿಸ್ತಾರೆ. ವ್ಯಕ್ತಿ ವ್ಯಕ್ತಿಯ ಕ್ಯಾರೆಕ್ಟರು, ಅವನು ಯಾವ ರೀತಿ ಇದ್ದಾನೆ, it is very important.
ಅದು ವ್ಯಕ್ತಿಗತವಾದ ರಾಜಕಾರಣದಲ್ಲಿ ಹಾಗೆ ಆಗ್ತದೆ ಕೆಲಸ.
ಒಳ್ಳೆ ವ್ಯಕ್ತಿಯನ್ನು ಈಗ ಈಗ ನಜೀರ್ ಸಾಹೇಬರಿದ್ರು, ನೀರ್ ನೀರ್ ಸಾಬ್ ಅಂತಿದ್ರು, ಎಷ್ಟು ಸಲ ಆರಿಸಿ ಬಂದ್ರಿ ಅವ್ರಿಗೆ?
ವ್ಯಕ್ತಿಗತವಾದ ರಾಜಕಾರಣ
ಆಮೇಲೆ ಪ್ರಮುಖ
ಆ ವ್ಯಕ್ತಿ ಇಂಪಾರ್ಟೆಂಟ್ ಅಷ್ಟೇ.
ಹೇಳಿ.
ಪ್ರಮುಖವಾಗಿ ಮುಸ್ಲಿಂ.
ಸಮುದಾಯ ಪ್ರತಿಕ್ರಿಯಿಸಬೇಕೆಂದು ನೀವು ತಿಳ್ಕೊಳ್ಬಾರ್ದು. ಯಾಕೆಂದರೆ ಸರ್ಕಾರ ಮಾಡಬೇಕಾದ ಕೆಲಸ, ಸರ್ಕಾರ ಅದಕ್ಕೆಲ್ಲ ಕಾನೂನುಗಳನ್ನು ಮಾಡಿ ಇದು ಮಾಡಬೇಕು. ಈಗ ಪ್ರಿವೆನ್ಷನ್ ಆಫ್ ಟೆರರಿಸ್ಟ್ ಆ್ಯಕ್ಟ್ ಇದೆ. ಯಾಕೆ ಭಯೋತ್ಪಾದಕರನ್ನು ನಿರ್ಮಿಸಬೇಕು. ಅದು ಒಳಗಡೆ ಇದ್ರೂ ಕೂಡ ಅವ್ರನ್ನ ತಗೊಂಡೋಗಿ ಅಲ್ಲ. ಈಗ ತಪ್ಪು ಮಾಡ್ತಾನೆ, ಈಗ ಉದಾಹರಣೆಗೆ ಯಾರೋ ದನ ಕಳ್ಳತನ ಮಾಡ್ತಾನೆ, ಏನೋ ಮಾಡ್ತಾನೆ, ಅದಕ್ಕೆ ಕಾನೂನು ಮಾಡಿ ಅಲ್ಲ.
ಅಲ್ಲಲ್ಲ, ಸರ್ಕಾರ ಮಾಡದೇ ಇದ್ದಾಗ.
ಮಾಡದೇ ಇದ್ರೆ ಸರ್ಕಾರ ಯಾಕಿರಬೇಕು?
ಅಲ್ಲಲ್ಲ, ಆಯ್ತು, ನೀವು ಅದು ಪ್ರಶ್ನೆಯನ್ನು ಮುಂದೆ ಹಾಕೊಳ್ಳಿ.
ಹ್ಞೂ
ಪ್ರಶ್ನೆ ಏನಂತಂದ್ರೆ, ಸಮುದಾಯಗಳು, ಮುಸ್ಲಿಂ ಸಮುದಾಯಗಳು ಆ ನಿಟ್ಟಿನಲ್ಲಿ ಹಿಂದೂಗಳ ಮೇಲೆ, ಲಿಂಗಾಯತರ ಮೇಲೆ ಹಲ್ಲೆಗಳಾದಾಗ ಅದನ್ನ ಈ ಸಮುದಾಯದವರೇ ಮಾಡ್ಲಿ, ಬೇರೆ ಸಮುದಾಯದವರೇ ಮಾಡ್ಲಿ, ಅವ್ರ ಪರವಾಗಿ ನಿಂತು ಆ ಹೋರಾಟಗಳನ್ನು ಯಾಕೆ ಮಾಡೋದಿಲ್ಲ?
ಮಾಡ್ತಾ ಇದ್ದೇವೆ ನೋಡಿ. ಈಗ ಈಗ
ಮಾಡಿದ್ವಿ.
ಮಾಡ್ತೀವಿ ಮಾಡ್ತೀವಿ, ಬಹಳಷ್ಟು ಕಡೆ ಮಾಡಿದ್ವಿ ನಾವು.
ನೋಡಿ ನೋಡಿ ನಾವೊಂದು ಅಲ್ಲ ಒಂದು ನಿಮಿಷ ಸರ್, ಒಂದು ನಿಮಿಷ ನೋಡಿ. ಖಂಡದ ಖಂಡಿ ಅಪರಾಧವನ್ನು ಖಂಡಿಸುವುದರಿಂದ ಆಗುವುದಿಲ್ಲ, ಅಪರಾಧವನ್ನು ದಂಡಿಸಬೇಕು. ಈಗ ಉದಾಹರಣೆಗೆ ನಾವು ಏನನ್ನು ಖಂಡಿಸುವುದಿಲ್ಲ, ನಾವು ಯಾವುದೇ ಆ್ಯಕ್ಟ್ ಮಾಡೋದು ನಿಮ್ಮ ಮನಸ್ಸಲ್ಲಿ ಇರ್ಬೋದು. ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಬರೇಲ್ವಿ ಉಲೇಮಾಗಳಂತ ಒಂದು ಉತ್ತರ ಪ್ರದೇಶದ ಬರೇಲ್ವಿ ಅಂತ ಎಪ್ಪತ್ತು ಸಾವಿರ ಮುಸ್ಲಿಂ ಕ್ಲರಿಕ್ಗಳು ಭಯೋತ್ಪಾದನೆ ವಿರುದ್ಧ ಫತ್ವಾ ಹೊರಡಿಸಿದ್ದಾರೆ. ಎಪ್ಪತ್ತು ಸಾವಿರ. ಇದು ಇಡೀ ವರ್ಲ್ಡಲ್ಲಿ ಒಂದು ಮಾಸ್ ಕಂಡೆಮ್ ಅದು. ಅದರಷ್ಟು ದೊಡ್ಡದು ಯಾವುದು ಬಿಗ್ಗೆಸ್ಟ್ ಅದು. ಯಾಕಂದರೆ ಯಾಕಂದರೆ ನೀವು ಖಂಡನೆಯನ್ನು ಯಾಕೆ ಖಂಡನೆ ಈಗ ನೋಡಿ, ಏನೋ ಈಗ ಲಾಸ್ಟ್ ಟೈಮ್ ನೇಹಾ ಪಾಟೀಲ್ ಅವರ ಹತ್ಯೆ ಆಯಿತು ನೋಡಿ. ಎಲ್ಲರಿಗೂ ನೋಡಿ, ಧರ್ಮಾತೀತವಾಗಿ ಎಲ್ಲರಿಗೂ ನೋವಾಗ್ತದೆ ರೀ.
ಅದು ಆಯ್ತು ಸರ್, ಒಂದು ನೈತಿಕ ಬಲ ಬರ್ತದೆ
ಎಲ್
ಈಗ ನೋಡ್ರಿ,
ಅನ್ನೋ ಉದ್ದೇಶ.
ಆ ಮಾಡ್ತೇವೆ
ಯಾವ ಸಮುದಾಯದಿಂದ ತಪ್ಪಾಗಿದೆಯೋ ಆ ಸಮುದಾಯದವರೇ ಅದರ ವಿರುದ್ಧ ಧ್ವನಿ ಎತ್ತಬೇಕಾಗಿರೋದು ಇಂದಿನ ಅನಿವಾರ್ಯತೆ, ಭಾರತಕ್ಕೆ ಬೇಕಾಗಿರೋದು.
ಅಲ್ಲ. ಈಗ ನಾನು ನಿಮ್ಗೆ ಕೇಳೋದು ಸರ್,
ಪಾ- ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೇಳಿಸಿ ಬಂದಾಗ ಇತರೆ ವರ್ಗದವರು ಧ್ವನಿ ಎತ್ತಕ್ಕಿಂತ ಮುಂಚೆ ಅವರು ಪ್ರಬಲವಾಗಿ ಧ್ವನಿ ಎತ್ತಬೇಕು.
ಅಲ್ಲ ನೀವು ನಾವು ಧ್ವನಿ ಎತ್ತಿಲ್ಲ ಅಂತ ನಿಮ್ಗೆ ಯಾಕೆ ಗೊತ್ತುಂಟು?
ಅಲ್ಲ ಅಲ್ಲ, ಯಾರು ನಾನು ಅದನ್ನೇ ಹೇಳ್ತಾ ಇರೋದು.
ಈಗ ನಾನೇ ಧ್ವನಿ ಎತ್ತ ಈಗ ನಾ ಈಗ ಈಗ ನಾವು ಎಲ್ಲಿ ಬಂದು ಧ್ವನಿ ಎತ್ತಬೇಕು?
ಆ, ಎ- ಇಲ್ಲಿ ಇಲ್ಲಿ ಎಷ್ಟು ಜನ ಬಂದು ಪ್ರೆಸ್ ಮೀಟ್ ಮಾಡಿದ್ದೀರಿ ನೀವು?
ಈಗ ಈಗ ನಾ ಸರ್ ನಾನೀಗ ನಿಮ್ಗೆ ಹೇಳ್ದೆ
ಈ- ಇಲ್ಲಿ ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಿ ಹೇಳ್ಬೋದಾಗಿತ್ತಲ್ಲ, ಹೌದಲ್ಲ?
ಹೇಳು, ಯಾಕೆ ಯಾಕೆ ಮಾಡಬೇಕು?
ಈ- ಈಗ ಒಂದು ಬಾಂಧವ್ಯ ಸೃಷ್ಟಿ ಬಂದ್ ಬಂದಿದ್ದೀರಲ್ಲ, ಅಂತ ಸಂದರ್ಭದಲ್ಲಿ ನೀವು ಬೇರೆದವ್ರು ಎತ್ತಿದ್ರೆ ಅದು ಅಪಸವ್ಯ ಆಗುತ್ತೆ, ಬೇರೆ ಧರ್ಮದವ್ರು ಎತ್ತಿದ್ರೆ ಅದು ಕೋಮು ಆಗುತ್ತೆ, ನೀವೇ ಎತ್ತಿದ್ರೆ ಒಂದು ಪ್ರಜ್ಞಾವಂತಿಕೆ ಆಗುತ್ತಲ್ಲ.
ಹೌದು. ಹ್ಞೂ ನೋಡಿ ಸರ್, ಈಗ ನೋಡಿ, ಎಷ್ಟೋ ಜನ ಬೇರೆ ಸಮುದಾಯದವರು ಪಾಕಿಸ್ತಾನಕ್ಕೆ ಬೇಹುಗಾರರಿಗೆ ಮಾಹಿತಿ ಕೊಡ್ತಾರೆ. ಏನು ಅವ್ರ ಸಮುದಾಯದವರು ಬಂದು ಪಬ್ಲಿಕಲ್ಲಿ ಹೇಳ್ತಾರಾ?
ಖಂಡಿತ ಅದು ನಾನು ಹೇಳ್ತಾ ಇರೋದು ಅದು ಎಲ್ಲ ವರ್ಗದಲ್ಲಿಯೂ
ಹ್ಞೂ
ನಾನೊಂದು ಕ್ಲಾರಿಫಿಕೇಶನ್.
ಇದೆ.
ಅಲ್ಲ ಸರಿ,
ನಾನು ಹೇಳ್ತಾರೆ ನೀವೇ ಧ್ವನಿ, ನೀವು ಪ್ರಬಲವಾಗಿ ಧ್ವನಿ ಎತ್ತಿದಾಗ ಮಾತ್ರ, ನೀವು ಹತ್ತಿಕ್ಕಿದಾಗ ಮಾತ್ರ
ಎತ್ತುತ್ತೇವೆ ಅಂತ ಹೇಳ್ರಿ.
ಓಕೆ
ಅದು ನಿಲ್ಲಕ್ ಸಾಧ್ಯ ಅಂತ.
ಅದು ಅವಶ್ಯಕ ಅದೇಯೋ ಇಲ್ಲೋ?
ಓಕೆ,
ಅಗತ್ಯದ ಎತ್ತುತ್ತೇವೆ.
ಏ ಇದೆ
ಅವಶ್ಯಕತೆ ಇದೆ, ಅವಶ್ಯಕತೆ
ಅಲ್ಲ,
ಇದೆ ಇದೆ.
ಇದೆ, ಅವಶ್ಯಕತೆ ಪ್ರಸ್ತುತ ಕಾಲಘಟ್ಟ ನೋಡಿ, ಪ್ರಸ್ತುತ
ಈಗ ನೋಡ್ರಿ,
ಆ ನಿಟ್ಟಿನಲ್ಲಿ ನಿಮ್ಮ ಮುಸ್ಲಿಂ ಬಾಂಧವ್ಯ ವೇದಿಕೆ ಯಾವ ರೀತಿ ಕೆಲಸ ಮಾಡ್ತದೆ ಅನ್ನೋ ಸ್ಪಷ್ಟೀಕರಣ ಕೊಡಿ
ಕಾಲ
ಹಾ.
ಸರ್.
ಆ ನಾವು ನೋಡಿ ಈಗ ಏನಾಗ್ತದೆ, ಕೆಲವು ಕೆಲವೊಂದು ವೈಯಕ್ತಿಕ ವಿಚಾರಗಳು ಬಂದಾಗ, ಕೆಲವೊಂದು ಕೊಲೆಗಳು ಬಂದಾಗ, ಕೆಲವೊಂದು ಏನೋ ಯಾರೋ ಒಬ್ಬ ಏನೋ ಘೋಷಣೆ ಕೂಗಿದ ಅಂತ ಹೇಳಿದಾಗ, ಯಾರೋ ಒಬ್ಬ ಏನೋ ಒಬ್ಬ ಏನೋ ಕಡ್ದ ಅಂತ ಹೇಳಿದಾಗ ನಾವು ಬಂದು ಖಂಡನೆ ಮಾಡುವುದು ಅದು ಅಷ್ಟು ಸೂಕ್ತ ಅಲ್ಲ. ಯಾಕಂದರೆ ವೈಯಕ್ತಿಕ ಅಪರಾಧಗಳು ಯಾಕೆ ಮಾಡುವ. ಇನ್ನೊಂದು, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ಏನು ಹೇಳಿದೆ ಅಂತ ಹೇಳಿದ್ರೆ, ಭಾರತದಲ್ಲಿರುವ ಪ್ರತಿ ಕಮ್ಯುನಿಟೀಸ್ ಏನಿದೆ ಅವರ ಅಪರಾಧದ ಲೆವೆಲ್ಗಳು ಕಮ್ಯುನಿಟಿ ಜನಸಂಖ್ಯೆ ಪ್ರಮಾಣದಷ್ಟೇ ಇದೆ, ಜಾಸ್ತಿ ಇಲ್ಲ. ಯಾವುದೇ ಕಮ್ಯುನಿಟಿದು ಅಪರಾಧ ಪ್ರಮಾಣ ಜಾಸ್ತಿ ಇಲ್ಲ. ಈಗ ಮುಸ್ಲಿಂ ಸಮುದಾಯ ಅಪರಾಧಿಕ ಸಮುದಾಯ ಅಂತ ಕೆಲವು ಮಾಧ್ಯಮಗಳು ಚಿತ್ರಿಸ್ತಾರಲ್ಲ, ಭಾರತ ಸರ್ಕಾರದ ವರದಿಯೇ ಇದೆ. ಮತ್ತೆ ನೋಡಿ, ಈಗ ಏನೋ ಕೊಲೆ ಆಯಿತು, ಏನೋ ಆಯಿತು, ಈಗ ನೀವು ಹೇಳಿ ಸರಿ, ಏನಂತ ಹೇಳಿದ್ರೆ ಪ್ರಸ್ತುತ ಕಾಲಘಟ್ಟದಲ್ಲಿ ಹಾಗೆ ಮಾಡಬೇಕು ಹೌದು. ಆದರೆ ಪ್ರಸ್ತುತ ಕಾಲಘಟ್ಟ ಈಗ ಸೃಷ್ಟಿಯಾಗಿ ನಾವು ಕಾರಣರಲ್ಲ ಅದು. ಆ್ಯಕ್ಚುಲಿ ಮಾಡಿದವರು ಯಾರು? ಪತ್ರಿಕೋದ್ಯಮದವ್ರು ಮಾಡಿದ್ರೆ, ರಾಜಕಾರಣಿದವರು ಮಾಡಿದ್ರು. ಪತ್ರಿಕೋದ್ಯಮ ಮತ್ತು ರಾಜಕಾರಣದವರು ಇದ್ರ ಬಗ್ಗೆ ಆಲೋಚಿಸಬೇಕು ಅಂತ. ಈಗ ನಾವು ಬರ್ತಾ ಇದ್ದೇವೆ ಪ್ರತಿಯೊಂದಕ್ಕೂ ಬರ್ತಾ, ಅಲ್ಲಿ ನಿನ್ನೆ ಯಾರೋ ಅಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಯಾವುದೋ ಯಾವುದೋ ಒಂದು ರುಂಡ ಏನೋ ಕಡ್ದು ಬಿಸಾಡಿದರು ನೋಡಿ. ಅದಕ್ಕೆಲ್ಲ ಬರ್ತಾ ಇದ್ರೆ ಒಂದು ಅಪರಾಧಕ್ಕೆ ನಾವು ಎಲ್ಲಿ ಪ್ರತಿಯೊಂದು ಅಪರಾಧಕ್ಕೂ ಪತ್ರಿಕಾಗೋಷ್ಠಿ ಮಾಡ್ಲಿಕ್ಕೆ ಆಗ್ತದಾ? ನೋಡಿ, ಈಗ ನಾವು ಬಂದು ಮಾತಾಡಿದ್ದೇವೆ, ಅರವತ್ತು ಎಪ್ಪತ್ತು ಪತ್ರಿಕೆ ಎಲ್ಲ ರಾಜ್ಯ ಮಟ್ಟದ ಪತ್ರಿಕೆ ಇತ್ತು, ಅದು ಮಾಡಿದ್ದೇವೆ. ಬೇರೆ ಎಲ್ಲ ಈ ಯಾವ ಸಿದ್ಧಗಂಗಾ ಮಠದಲ್ಲಿಯೂ ಕೂಡ ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ನಾವು ನಮ್ಮಿಂದ ಅಷ್ಟೇ ಒಂದು ಸಮಾಜವಾಗಿ ಒಂದು ಸಮುದಾಯವಾಗಿ ಅಷ್ಟೇ ಮಾಡ್ಬೋದು ಸರ್. ನಿಮ್ಮ ಸಲಹೆ ಸರಿ, ಸೌಹಾರ್ದ ಸಮಾಜದ ಬಗ್ಗೆ ನೀವು ಪೂರಕವಾಗಿ ಸಲಹೆಗಳನ್ನು ನೀಡಿದ್ದು ಸರಿ, ಆದರೆ ಪ್ರತಿಯೊಂದು ಅಪರಾಧಕ್ಕೂ ಹಾಗಾಗಬಾರ್ದು. ನಮ್ಮೊಟ್ಟಿಗೆ ನೀವು ಹೇಳಬೇಕಾದ, ಈಗ ಉದಾಹರಣೆಗೆ ಒಬ್ಬ ಒಂದು ಒಬ್ಬ ವ್ಯಕ್ತಿ ಮಾಡಿದಾಗ
ಯಾವಾಗ ಟೆರರಿಸ್ಟ್ಗಳು ಏನು ಅಟ್ಯಾಕ್ ಮಾಡಿದ್ದಾರೆ, ಅಲ್ಲಿ ಬಾಂಬ್ ಬ್ಲಾಸ್ಟ್ ಅಂತ ಆಗ್ತದ, ಆವಾಗ ನಾವು ಮುಸ್ಲಿಂ ಸಮುದಾಯ ಪರ್ಟಿಕ್ಯುಲರ್ ಆಗಿ ಹೋರಾಟಗಳನ್ನು ಮಾಡಿ ಅವರ ವಿರುದ್ಧ ವಾಯ್ಸನ್ನು ಎತ್ತಿದ್ದೀವಿ, ಪದೇ ಪದೇ ಎತ್ತುತ್ತಾ ಇದ್ದೀವಿ. ಅದೇ ಒಂದು ನಮಗೆ ಸಮಸ್ಯೆ ಏನಾಗ್ತಾ ಇದೆ ಅಂತ ಹೇಳಿದರೆ, ನಾವು ಮಾಡಿದ್ದು ಅದು ಅಲ್ಲಿಗೆ ಜಿಲ್ಲೆಗಷ್ಟೇ ಸೀಮಿತ ಆಗ್ತದೆ. ಅಕ್ಬರುದ್ದೀನ್ ಅಸದುದ್ದೀನ್ ಓವೈಸಿನ ಅಕ್ಬರುದ್ದೀನ್ ಓವೈಸಿ ಅವರು ಏನು ದೇಶದ ವಿರುದ್ಧ ನಮಗೆ ಇಪ್ಪತ್ತು ನಿಮಿಷ ಬಿಡಿ ಅಂತ ಅಂದಾಗ ನಾವು ನಮ್ಮ ಅಲ್ಲಿ ಮುಸ್ಲಿಂ ಸಮಾಜದವರು ಎಲ್ಲ ನಿಂತ್ಕೊಂಡು ಅದನ್ನು ವಿರೋಧ ಮಾಡಿದವರು ಮುಸ್ಲಿಂ ಸಮಾಜ. ಯಾಕಂತ ಹೇಳಿದ್ರೆ ನಾವು ಈ ದೇಶದೊಟ್ಟಿಗಿದ್ದೀವಿ, ನಮ್ಮ ದೇಶ ಗಟ್ಟಿಯಾಗಿರಬೇಕು ಅನ್ನೋದೇ ನಮ್ಮದು ಉದ್ದೇಶ. ಆದರೆ ಇದೇ ಒಂದು ಈ ವಾತಾವರಣ ಏನಿದೆಯಲ್ಲ, ಇದನ್ನು ನಾವು ಸರಿಪಡಿಸುವ ಉದ್ದೇಶದಿಂದಲೇ ಇನ್ನೂ ಗಟ್ಟಿಯಾಗಿ ನಿಲ್ಲಬೇಕು ಅಂತ ಈ ಬಾಂಧವ್ಯ ವೇದಿಕೆ ಬಂದಿರೋದು.
ಆಮೇಲೆ ಪ್ರಚಾರ ತೆಗೆದುಕೊಳ್ಳುವ ಕಲೆ ನಿಮಗೆ ಗೊತ್ತಿಲ್ಲ.
ಅದು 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 ಇದು ಇದು ಹೇಳಿದ್ರಲ್ಲ, ನೂರಕ್ಕೆ ನೂರು ಸತ್ಯ, ಅದು ನೂರಕ್ಕೆ ನೂರು ಸತ್ಯ ಅದು.
ಒಳ್ಳೆ ಸರಿ ಪಾಯಿಂಟ್.
ಇಲ್ರಿ, ಅಷ್ಟಲ್ಲ. ಆ ಪತ್ರಿ.
ನಾವು ಹೋಗಿ ಅಲ್ಲಿ ನಿಂತ್ಕೊಂಡ್ರೆ ಸಾಕು. ಸೊ ಅವ್ರಾಗ ಅವರೇ ನಾವ್ ಏನ್ ಪ್ರಶ್ನೆ ಕೇಳೋದಕ್ ಬಂದಿದೀವೋ ಅದಾಗದೇ ಅವರೇ ಹೇಳ್ತಾರೆ.
ಏನ್ ಮಾಡಿದ್ರೆ ಪರಿಹಾರ ಸಿಗುತ್ತೆ ಅಂತ ಹೇಳಿದ್ರು.
ಬಂದಿದ್ದ ದಿನನೇ ನಾನು ಕಾಲಿಟ್ನೋ ಅವತ್ತಿನ ದಿನನೇ ನನ್ಗೆ ಉತ್ತರ ಸಿಕ್ಬಿಡ್ತು.
ಫಸ್ಟು ನಂದು ಉದ್ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಡಿಲೇ ಆಗ್ತಾ ಇತ್ತು ಇಲ್ಲಿ. ಅದೆಲ್ಲ ಇಲ್ಲಿಗೆ ಬಂದಿದ ತಕ್ಷಣ ಒಂದು ವೀಕಲ್ಲೇ ಮುಗೀತು ಅಂತ ಹೇಳ್ಬೋದು. ಅದಾದಮೇಲೆ ಉದ್ಯೋಗದ್ದೇ ಆಗಿರ್ಬೋದು, ಮನೆ ಪ್ರಾಬ್ಲಮ್, ನೆಮ್ಮದಿ ಎಲ್ಲ ಚೆನ್ನಾಗೈತೆ ಇಲ್ಲಿಗೆ ಬಂದಮೇಲೆ.
ಬೇರೆಯವರು ದುಡ್ಡು ಕೊಡಬೇಕಾಗಿತ್ತು, ಆ ದುಡ್ಡು ಬರಂಗೆ ಮಾಡಿಕೊಟ್ಟಿದ್ದಾಳೆ.
ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯ ಪೀಠ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಸ್ತ್ರೋಕ್ತ ಸರಳ ಪರಿಹಾರ ಮಾರ್ಗವನ್ನ ಸೂಚಿಸ್ತಾರೆ. ಕೆಲಸ ಆದ ನಂತರವೇ ಗುರುಕಾಣಿಕೆ. ಕಷ್ಟ ಅಂತ ಬಂದವರನ್ನು ಎಂದಿಗೂ ಕೈಬಿಟ್ಟಿಲ್ಲ. ಪರಿಹಾರ ಪಡೆದ ಜನರ ಅಭಿಪ್ರಾಯವನ್ನ ನೋಡಿ ಹಿಂದೆ ಕರೆ.